ನಮಸ್ತೆ ಎಲ್ಲರಿಗೂ, welcome to Sudha channel. ಈಗ vlog start ಮಾಡ್ತಾಯಿದ್ದೀನಿ. ಟೈಮ್ ಬಂದು 12:30 ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ಊಟನೂ ಆಯಿತು. ಎಲ್ಲ ಕೆಲಸ ಮನೆಯೆಲ್ಲ ಕ್ಲೀನ್ ಆಗಿಬಿಟ್ರೆ ಒಂದು ಸಮಾಧಾನ. ಬೇಗ ಬೇಗ ಎಷ್ಟು ಬೇಗ ಮಾಡ್ತೀವಿ ಅಂದ್ರೆ 12:30 1 ಗಂಟೆ ಆಗೇ ಹೋಗ್ಬಿಡುತ್ತೆ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ. ಹಾಗೆ ಯಾವತ್ತೂ ಎಲ್ಲ ಕೆಲಸ ಮುಗಿದು ಮನೆಯೆಲ್ಲ ಕ್ಲೀನ್ ಮಾಡಿ ಊಟನೂ ಮಾಡೋಷ್ಟೊತ್ತಿಗೆ 12:30. ಈ ನೆನ್ನೆದು ವೀಡಿಯೋ ಹಾಕ್ತೀನಿ. ನೆನ್ನೆ ಬೆಳಗ್ಗೆಯಿಂದೇನು ನಾನು ವ್ಲಾಗ್ ಮಾಡಿಲ್ಲ. ನೆನ್ನೆ ಸಾಯಂಕಾಲ ಮಾತ್ರ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ ನಾನು. ಅಡುಗೆ ಮಾಡಿದ್ದೆ ಅಂತೇಳಿ ಸಾಂಬಾರು, ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ ಅಂತ ಅದರದ್ದು ಹಂಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿನ್ನೆ ಸಾಯಂಕಾಲ ಒಂಚೂರು ಟೀ ಮಾಡಿ ಕುಡಿಯೋಣ ಅಂತೇಳಿ ಟೀ ಮಾಡಿ, ಸ್ಕೂಲಿಂದ ನನ್ನ ಮಗಳು ಬಂದ್ಲು ಅಂತೇಳಿ ಅವಳಿಗೊಂಚೂರು ನಾನೊಂಚೂರು ಇಬ್ಬರು ಹಂಗೆ ಟೀ ಮಾಡಿ ಕುಡಿದ್ಬಿಟ್ಟು ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದೇನು ಅಡುಗೆ ಮಾಡಿರಲಿಲ್ಲ ನಾನು, ಅಡುಗೆನೂ ಮಾಡಿರಲಿಲ್ಲ, ಕೆಲಸನೂ ಮಾಡಿರಲಿಲ್ಲ, ಸುಮ್ಮನೆ ಕೂತ್ಕೊಬಿಟ್ಟಿದ್ದೆ. ಯಾವ ಮಟ್ಟಕ್ಕೆ ಅಂದರೆ ಅಡುಗೆ ಮಾಡಿ ಊಟ ಮಾಡೋ ಥರನೂ ಬೇಜಾರಾಗ್ಬಿಟ್ಟಿತ್ತು, ಮಾಡೋಷ್ಟು ಮನಸ್ಸು ಇದ್ದಿಲ್ಲ, ಅಷ್ಟೊಂದು ಬೇಜಾರಾಗಿತ್ತು ಅಂಥೇಳಿ ಹಂಗೆ ಸುಮ್ಮನೆ ಕೂತಿದ್ದೆ. ಯಾವ ಕೆಲಸನೂ ಮಾಡಿರಲಿಲ್ಲ. ಸರಿ, ಸಾಯಂಕಾಲ ಎಲ್ಲರೂ ಅವರು ನಮ್ಮ ಮನೆಯವರು ಮಗಳು ಎಲ್ಲ ಬರ್ತಾರೆ ಅಂಥೇಳಿ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳು ಸಾರು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಇಷ್ಟನ್ನು ಒಗ್ಗರಣೆ ಕೊಟ್ಬಿಟ್ಟು ಮೊಳಕೆ ಹುರುಳಿಕಾಳು ತಗೊಂಡಿದ್ದೆ ನಾನು. ಮನೇಲೇನು ಮಾಡಿ ಕಟ್ಟಿರಿಲ್ಲ, ಈಚಿಂದನೇ ತಗೊಂಡಿದ್ದೆ. ಒಬ್ಬರು ತಗೊಬರ್ತಾರೆ ಅವರು ವಾರಕ್ಕೊಂದು ಸಲ, ಅವ್ರ ಹತ್ರ ತಗೊಂಡಿದ್ದೆ. ಮಿಕ್ಸ್ ಕಾಳುಗಳು ತರ್ತಾರೆ ಅವರು, ಹೆಸ್ರು ಕಾಳು, ಕಡಲೆಕಾಳು, ಹುರುಳಿಕಾಳು, ಆ ಥರ ಮಿಕ್ಸ್ ಎಲ್ಲ ಮಿಕ್ಸ್ ಹಾಕಿ ಅವರೇ ಕಟ್ಕೊಂಡು ಮಾರ್ಕೊಬರ್ತಾರೆ, ಅವ್ರ ಹತ್ರ ತಗೊಂಡಿದ್ದೆ. ಅದು ಹಾಕಿ ಸಾಂಬಾರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು ಒಂಚೂರು ಇಂಗು ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಕೊಟ್ಟು ಆ ಕಾಳುಗಳನ್ನೆಲ್ಲ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಚೆನ್ನಾಗಿ ಬರುತ್ತೆ ಅಂಥೇಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಸಾಲೆ ಏನು ರುಬ್ಬಿಟ್ಟಿಟ್ಕೊಂಡಿರ್ತೀವ ಅದನ್ನು ಈ ಕಾಳುಗಳಿಗೇನೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು 3ರಿಂದ 3 ನಿಮಿಷ ಕುದಿಸ್ಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಆದಮೇಲೆ ಮಸಾಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವೋ ಮಸಾಲು, ಆ ಮಸಾಲೆ ಹಾಕಬೇಕು.
ನಾನು ಮಸಾಲೆಗೆ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೆ ನಾನು. ತುಂಬ ಸಾಫ್ಟಾಗಿ ರುಬ್ಬಿಟ್ಕೋಬೇಕು. ಇಷ್ಟನ್ನು ಹಾಕಿ ರುಬ್ಬಿಟ್ಕೊಂಡು ಅದನ್ನು ಹಾಕಿ ಅದು ಮಸಾಲನೂ ಅಷ್ಟೇ ಹಾಕಿ 1-2 ನಿಮಿಷ ಕುದಿಸ್ಬೇಕು ನಾವು. ಕುದಿಸ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕುದಿಸ್ಬಿಟ್ಟು ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು 3 ವಿಜಿಲ್ ಬಿಟ್ಟರೆ ಚೆನ್ನಾಗಾಗುತ್ತೆ ಸಾರು, ಟೇಸ್ಟಾಗಿ ಬಂದ್ಬಿಡುತ್ತೆ. ಏನಂದರೆ ಈ ಕಾಳುಗಳು ಒಂದು 3 ದಿವಸ 4 ದಿವಸ ಹಂಗೆ ಇಟ್ಕೋಬಾರ್ದು. ಆ ರೀತಿ ಇಟ್ಕೊಳ್ಳೋದ್ರಿಂದ ಸಾರು ಸಿಹಿ ಥರ ಬಂದ್ಬಿಡುತ್ತೆ. ಹಂಗೆ ಮೊಳಕೆ ಬಂದಿದೆ ಅನ್ನೋ ತಕ್ಷಣವೇ ಮಾಡಿಕೊಂಡ್ರೆ ಕಾಳು ಸಿಹಿ ಎಲ್ಲ ಏನು ಬರಲ್ಲ. ಆ ಥರನೇ ಇಲ್ಲಾಂದರೆ ಒಂದೊಂದು ಸಲ ಸಿಹಿ ಬಂದ್ಬಿಡುತ್ತೆ ಸಾರು. ಜಾಸ್ತಿ ದಿನ ಇಟ್ಕೊಂಡು ನಾವು ಮಾಡ್ತೀವಿ ಅಂದರೆ ಸಿಹಿ ಬಂದ್ಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ಸಿಹಿ ಏನು ಬರಲ್ಲ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿತ್ತೆ ಸಾರು, ಚೆನ್ನಾಗಿತ್ತು ಅಡುಗೆ. ಹಾಗೆ ಸಾಂಬಾರು ಮಾಡಿ ಮುದ್ದೆನೂ ಮಾಡಿ ಊಟಕ್ಕಿಟ್ಟೆ ನಾನು, ಊಟಕ್ಕಿಟ್ಕೊಟ್ಟೆ ಅವರಿಬ್ರಿಗೂ. ಆಮೇಲೆ ಮತ್ತೆ ಏನಕ್ಕೆ ನೆನ್ನೆಲ್ಲ ಯಾವ ಕೆಲಸ ಮಾಡಿಲ್ಲ ಅಂತಂದರೆ ಬೇಜಾರಾಗ್ಬಿಟ್ಟಿತ್ತು ಅಂಥೇಳಿ ಸುಮ್ಮನೆ ಹಂಗೆ ಕೂತ್ಕೊಬಿಟ್ಟಿದ್ದೆ. ನಮ್ಮದು ಕಾರ್ದು ಗ್ಲಾಸು ಒಂದು ಲಾರಿ ಬಂದೇನೋ ಟಚ್ ಮಾಡಿಬಿಟ್ಟಿದೆ. ನಾವು ನಿಲ್ಲಿಸ್ಬಿಟ್ಟು ಬಂದಿದ್ವಿ. ಅವರು ಲಾರಿ ಕ್ರಾಸ್ ಮಾಡ್ಕೊಳಕ್ಕೆ ಹೋಗಿ ತಿರ್ಸ್ಕೊಳಕ್ಕೆ ಹೋಗಿ ಟಚ್ ಮಾಡಿಬಿಟ್ಟಿದೆ. ಗ್ಲಾಸೆಲ್ಲ ಒಡೆದೋಗ್ಬಿಟ್ಟಿದೆ, ಫುಲ್ಲು ಚೂರು ಚೂರು ಆಗಿಬಿಟ್ಟಿತ್ತು ಗ್ಲಾಸು. ನಾನು ಸ್ವಲ್ಪ ಕೆಳಗಡೆ ಹೋಗಿದ್ದೆ ಅಂತೇಳಿದ್ದಕ್ಕೆ ನೋಡಿ ಅವರು ಹೇಳ್ತಾಯಿದ್ರು, ಲಾರಿ ಬಂದು ಟಚ್ ಮಾಡಿಬಿಡ್ತಮ್ಮ, ಅದಕ್ಕೆ ಗ್ಲಾಸೆಲ್ಲ ಒಡೆದೋಗಿದೆ, ಈ ರೀತಿ ಮಾಡಿಬಿಟ್ಟಿದ್ದಾರೆ ಅಂತ. ನೋಡಿಬಿಟ್ಟು ತುಂಬಾ ಬೇಜಾರಾಯಿತು. ಅಪ್ಪ ಏನು ಎಷ್ಟೊಂದು ಬೇಜಾರಾಯಿತು ಅಂದರೆ ಇವಾಗ ಯಾರು ಅಂತಲೂ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ಅವ್ರ ಹತ್ರ ಮಾತಾಡಾದರೂ ಮಾತಾಡ್ಬೋದಿತ್ತು. ಇವಾಗ ಯಾರು ಅಂತಲೂ ಗೊತ್ತಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ತುಂಬಾ ಬೇಜಾರಾಗಿತ್ತು. ನಮ್ಮ ಮನೆಗೂ ಅಷ್ಟೇ ಸಾಯಂಕಾಲ ಬಂದರು, ಅವ್ರ ಹತ್ರನೂ ಹೇಳ್ತಾಯಿದ್ದೆ ಈ ಥರ ಮಾಡಿದಾರಂತೆ, ಗ್ಲಾಸ್ ಒಡೆದಾಕ್ಬಿಟ್ಟಿದ್ದಾರೆ. ನೋಡಿದೆ ನಾನೇ, ಒಡೆದೋಗ್ಬಿಟ್ಟಿದೆ, ತುಂಬ ಫುಲ್ಲೇ ಒಡೆದೋಗ್ಬಿಟ್ಟಿದೆ ಗ್ಲಾಸು. ಅದನ್ನೆಲ್ಲ ಹೊಸ್ದಾಗಿ ಹಾಕಿಸ್ಬೇಕು. ತುಂಬ ಬೇಜಾರಾಯಿತು. ಅವರು ಹಂಗೆ ಬೇಜಾರು ಮಾಡ್ಕೊತಾಯಿದ್ರು, ಯಾರು ಯಾರು ಅಂತ ಗೊತ್ತಾಯ್ತಾ ಅಂತೆಲ್ಲ ಕೇಳ್ತಾಯಿದ್ರು. ಯಾರು ಅಂತ ನಮಗೂ ಗೊತ್ತಿಲ್ಲ. ಯಾರೋ ಲಾರಿ ತಿರ್ಸ್ಕೊಳಕ್ಕೆ ಹೋಗಿ ಆ ಥರ ಮಾಡಿಬಿಟ್ಟಿದ್ದಾರೆ. ಯಾರು ಅಂತ ಗೊತ್ತಾದರೆ ಆದರೂ ಕೇಳ್ಬೋದು, ಈಗ ಯಾರನ್ನಂತ ಕೇಳೋದು. ತುಂಬ ಬೇಜಾರಾಯಿತು ಅದನ್ನು ನೋಡ್ಬಿಟ್ಟು, ತುಂಬ ಬೇಜಾರಾಯಿತು. ಇವಾಗ ಯಾರೋ ಮಾಡಿದ ತಪ್ಪಿಗೆ ನಾವು ಅದನ್ನೆಲ್ಲ ರಿಪೇರಿ ಮಾಡಬೇಕು. ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಅದನ್ನೇ ಮಾತಾಡಿಕೊಂಡು ಹೇಳ್ಕೊಂಡು ಇಬ್ಬರು ಬೇಜಾರು ಮಾಡ್ಕೊತಾ ಇದ್ವಿ, ಈ ಥರ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ. ಅದಕ್ಕೆ ನೆನ್ನೆಲ್ಲ ನಾನು ಯಾವ ಕೆಲಸನೂ ಮಾಡೋಕ್ಕೆ ಇಂಟ್ರೆಸ್ಟೇ ಬಂದಿಲ್ಲ. ಏನು ಮಾಡಬೇಕಾದ್ರೂ ಮನ್ಸು ಚೆನ್ನಾಗಿದ್ದರೆ ಮಾಡ್ಬೋದು. ಈ ಥರ ಎಲ್ಲ ಏನಾದರೂ ಆಗಿಬಿಟ್ರೆ ಅವತ್ತೊಂದು ದಿನ ಎಲ್ಲ ಬೇಜಾರಲ್ಲೇ ಕಳೆದೋಗ್ಬಿಡುತ್ತೆ. ಆ ರೀತಿಯೇ ಆಯಿತು.
ನೋಡಿ, ಗೊತ್ತಿಲ್ಲ ಮುಂದೆ ಏನು ಮಾಡಬೇಕು ಅಂತ. ನಿಮಗೂ ಯಾರಿಗಾದ್ರೂ ಈ ಥರ ಆಗಿದ್ದರೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.